ಶೀಲವಂತ,
ನೋಡೋನಿಲ್ಲ, ಹೆಣ್ಣು ಗಂಡನ್ನು ಬಿಟ್ಟಿರ್ಲಾರ್ದೆ ಹೇಗೆ ಬೆನ್ನಟ್ಟಿದೆ, ಎಲ್ಲೆಡೆಯಲ್ಲೇ ಪ್ರೇಮ. ನೋಡಿದೆಯಾ ಈ ಈಶ್ವರ ವೇಣನ್ನು?
ಹೌದು ನೋಡಿದೆ, ಎಷ್ಟೊಂದು ಚೆನ್ನಾಗಿದೆ ನೋಡು. ಹ್ಮ್ ಯಾಕೆ ಅಂತ ಕೇಳ್ತಾ ಇದೆಯಲ್ಲ, ಆ ಎರಡು ಜಿಂಕೆಯ ಓಟದಲ್ಲಿ ನೀನು ಏನೇನು ಕಂಡೆ ಶೀಲವಂತ?
ಹೆಣ್ಣು ಗಂಡನ್ನು ಬಿಟ್ಟಿರ್ಲಾರದೆ ಹೇಗೆ ಬೆನ್ನಟ್ಟಿದೆ?
ಹಾ ಹಾ ಅಲ್ಲ, ಗಂಡು ಹೆಣ್ಣಿನ ಜೊತೆಗೆ ಸಂಸಾರ ಮಾಡೋಕ್ಕಾಗದೆ ಓಡಿ ಹೋಗೋದನ್ನು ನಾನು ನೋಡ್ತಾ ಇದ್ದೀನಿ. ಅದರ ಬದಲಿ ಗಂಡು ಹೆಣ್ಣಿನ ಜೊತೆಗೆ ಸಂಸಾರ ಮಾಡಿ ಸದ್ಗತಿ ಏಕೆ ಪಡಿಬಾರ್ದು ಅಂತ.
ಆ
ಹಾ, ನಾನು ಹೇಳಿದ್ದು ನಿನಗೆ ಅರ್ಥ ಆಗ್ಲಿಲ್ವಿ? ಹಾಗಾದ್ರೆ ಅದು ಅಲ್ಲಿ ನೋಡು, ನೋಡು ಅಲ್ಲಿ ಶೀಲವಂತ, ಆ ಬಳ್ಳಿಗೆ ಮರದ ಆಶ್ರಯ ಬೇಡವೇನು?
ಆ ಮಳ್ಳಿಗೆ ನಿಲ್ಲುವ ಶಕ್ತಿ ಬೇಕಲ್ಲ.
ಹಾ, ನಾನು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ಆ ಭ್ರಮರವನ್ನು ನೋಡು, ಆ ಭ್ರಮರ ಹೇಗೆ ಹೂವನ್ನು ಸುತ್ತು ಸುತ್ತುತ್ತದೆ. ಹೀಗಿರುವಾಗ ಹಾ ಈ ದುಂಬಿಯ ಹಿಂದೆ ಈ ಹೂವು ಸುತ್ತಬೇಕೇನು?
ಹಾಗಾದ್ರೆ ಆ ಬಳ್ಳಿಗೆ ನಿಲ್ಲುವ ಶಕ್ತಿ ಎಲ್ಲಿದೆ?
ಅದಕ್ಕೆ ಹೇಳ್ತಾರೆ, ಅದಕ್ಕೆ ಹಾ ನಾನಾದ್ರೂ ಕೂಡ ಅದನ್ನೇ ಹೇಳ್ತಾ ಇದ್ದೀನಿ.
ಅದಕ್ಕೆ ಆಸರೆ ಬೇಕೇ ಬೇಕು.
ಅದಕ್ಕಾಗಿ ಬಳ್ಳಿಗೆ ಮರದ ಆಶ್ರಯ ಬೇಕು, ಅದರಂತೆ ಒಂದು ಗಂಡಿಗೆ ಹೆಣ್ಣಿನ ಆಶ್ರಯ ಬೇಕೇ ಬೇಕು. ಅಂದಾಗ ಈ ದುಂಬಿಗೋಸ್ಕರ ಈ ಹೂವು ಯಾವಾಗಲೂ ಸುತ್ತ ಹಾಕ್ಲೇಬೇಕೇನು? ಅದಕ್ಕೆ ಹೇಳ್ತಾ ಇದ್ದೀನಿ, ನನ್ನಲ್ಲಿ ಮುಳ್ಳಿದೆ ಎಂಬ ಅಂಜಿಕೆ ನಿನಗೆ. ಹಾಗಾದ್ರೆ ನನ್ನಲ್ಲಿ ಮುಳ್ಳೆಲ್ಲಿದೆ ನೀನೇ ಹೇಳ್ತೀಯ ಶೀಲವಂತ?
ಮಂತ್ರಿಯ ಮಗಳೆಂಬ ಹೆಗ್ಗಳಿಕೆ, ಕುಲಾಭಿಮಾನ ಇದೆಲ್ಲ ಮುಳ್ಳಲ್ಲವೇನು?
ಹಾಗ್ಯಾಕೆ ಅಂತೀಯ? ನೋಡು, ನಾವಿಬ್ಬರು ಕೂಡ ಆ ಬಸವಣ್ಣರ ಸಹವಾಸದಲ್ಲಿ ಬೆಳೆದಿದ್ದೀವಿ. ಓ ನನ್ನ ಒಲುಮೆಯ ಚಿಲುಮೆಯೇ, ಕುಲ ಕುಲ ಎಂದು ಏಕೆ ಬಡಿದಾಡುತ್ತೀರೆಂದ ಆ ಬಸವಣ್ಣವರ ತತ್ವವನ್ನು ಹೇಳಿದ್ವಿ. ಅಂದ ಮೇಲೆ ಭಕ್ತರನ್ನಾಗಿ ಮಾಡಿಸಿದ್ದಾರೆ. ಅವರ ಅಮೃತವಾಣಿಯಲ್ಲಿ ಮರುಭೂಮಿಯಲ್ಲಿ ಕೂಡ ಒಂದು ದನ ನೀರು ಉಕ್ಕಿದಂತಾಗುತ್ತದೆ. ಅಂದಾಗ ಕುಲ ಜನರನ್ನು ಭವಿಗಳನ್ನಾಗಿ ಮಾಡ್ತಾ ಇಲ್ಲವೇನು?
ಹಾಗಾದರೆ ನಡೆ ಹೋಗೋಣ.
ಹಾಗೆ ನಡೆಯಿರಿ ಹೋಗೋಣ.
ನಾನು ನಿಧಿನೋ ಶೃಂಗಾರ ಮೂರುತಿಗೆ, ನಾನು ನಿಧಿನೋ ಶೃಂಗಾರ ಮೂರುತಿಗೆ, ಮೈ ಮರೆತಿನೋ ಮೈ ಮರೆತಿನೋ ಈ ಮಧುರವಾಣಿಗೆ, ಈ ಮಧುರವಾಣಿಗೆ. ಮರದ ಕೋಗಿಲೆ ಇಡೀ ನನ್ನ ಹೃದಯದ ಬಡಿತ ಇಡೀ ಇಡೀ ಎಂದು ಕೇಳಿದೆ. ನಾನು ನಿಧಿನೋ ಶೃಂಗಾರ ಮೂರುತಿಗೆ, ನಾನು ನಿಧಿನೋ ಶೃಂಗಾರ ಮೂರುತಿಗೆ.
ಈ ಮನದ ಕೋಗಿಲೆ ಕುಹು ಕುಹು ಎಂದು ಕೂಗಿದೆ. ಈ ನನ್ನ ಹೃದಯದ ಬಡಿತ
ಇಂದು ಏಕೋ ಈ ಮನ ನಲ್ಲೆ ಎಂದು ಕೂಗಿದೆ. ಇಂದು ಏಕೋ ಈ ಮನ ನಲ್ಲೆ ಎಂದು ಕೂಗಿದೆ, ನಲ್ಲೆ ಎಂದು ಕೂಗಿದೆ. ಲಾ ಲಾ ಲಾ.